ಫ್ರೆಂಡ್ಸ್, ನಿರೀಕ್ಷೆಗೂ ಮೀರಿದಂತ ಒಂದು ಟ್ವಿಸ್ಟ್ ಈಗ ಕಾಣ ಸಿಕ್ಕಿದೆ. ಕಂಪ್ಲೀಟ್ ಆಗಿ ವೋಟಿಂಗ್ ಲೈನ್ ಕ್ಲೋಸ್ ಆಗಿದೆಯಲ್ಲ, ಸೊ ಈಗ ಒಂದು ಫಿನಾಲೆಯಲ್ಲಿ ಟಾಪ್ 3 ಕಂಟೆಸ್ಟೆಂಟ್ ಯಾರಾಗಿದ್ದಾರೆ ಗೊತ್ತಾ? ಎಲ್ಲ ಉಲ್ಟಾ ಪಲ್ಟಾ. ನಾವೇನ್ ಅನ್ಕೊಂಡಿದ್ವಿ ಅಂದ್ರೆ Sangeetha ಅವರು ಲೀಡಿಂಗ್ ನಲ್ಲಿ ಇರ್ತಾರೆ, ಅವರು ಮೊದಲ ಸ್ಥಾನ ಪಡ್ಕೊಳ್ಬಹುದು. ಯಾಕೆಂದ್ರೆ ಶ್ರುತಿ ಮೇಡಮ್ ಒಂದ್ಸರಿ ವಿನ್ ಆಗಿರ್ತಾರಲ್ಲ ಲೇಡಿ ಕಂಟೆಸ್ಟೆಂಟ್ ಆಗಿ, ಆ ರೀತಿಯ ಒಂದು ಚಾನ್ಸಸ್ ಇದೆ ಅಂತ ನಾವು ಅಂದ್ಕೊಂಡಿದ್ವಿ. ಆದ್ರೆ ಈಗ ಕಂಪ್ಲೀಟ್ ಆಗಿ ಎಲ್ಲ ರೀತಿಯ ಬದಲಾವಣೆಗಳು ಈಗ ಆಗಿದೆ. ಸೊ ಟಾಪ್ ನಲ್ಲಿ ಲೀಡಿಂಗ್ ನಲ್ಲಿ ಇರುವುದು ನಮ್ಮ Varthur Santhosh ಅವರು, ಅವರಿಗೆ ಜಾಸ್ತಿ ವೋಟ್ ಸಿಕ್ಕಿದೆ. ನಂತರದಲ್ಲಿ ಎರಡನೇ ಸ್ಥಾನ ಪ್ರತಾಪ್ ಅವರಿಗೆ, ನಂತರ ಮೂರನೇ ಸ್ಥಾನ Sangeetha. ವರ್ತೂರ್ ಮತ್ತು ಪ್ರತಾಪ್ ಅವರಿಗೆ 1 ಕೋಟಿಗೂ ಅಧಿಕ ವೋಟ್ಸ್ ದಾಟ ಆಗ್ಬಿಟ್ಟಿದೆ. ಬಹುಶಃ 1.5 ಕೋಟಿ ಆಸುಪಾಸಿನಲ್ಲಿದ್ದಾರೆ. 1.25 ಕೋಟಿ ಆ ರೀತಿಯ ಒಂದು ವೋಟಿಂಗ್ ರಿಸಲ್ಟ್ ಸಿಕ್ಕಿದೆ. ಬಹಳಷ್ಟು ರೀತಿಯಲ್ಲಿ ವರ್ತೂರ್ ಅವರಿಗೆ ಮತ್ತೆ ಪ್ರತಾಪ್ ಅವರಿಗೆ ಟ್ರೆಂಡ್ ಕ್ರಿಯೇಟ್ ಆಗಿದೆ. ಸೋಷಿಯಲ್ ಮೀಡಿಯಾದಲ್ಲಾಗಿರ್ಬೋದು, ಒಂದು ಊರಿನಲ್ಲಾಗಿರ್ಬೋದು, ಬೆಂಗಳೂರು ಸುತ್ತಮುತ್ತ ಚಿಕ್ಕಬಳ್ಳಾಪುರ, ದೊಡ್ಡಬಳ್ಳಾಪುರ, ನಂತರ ವರ್ತೂರ್ ಭಾಗ ಕಂಪ್ಲೀಟ್ ಆಗಿ ಒಂದು ಝೋನ್ ಕ್ರಿಯೇಟ್ ಆಗಿದೆಯಲ್ಲ, ವರ್ತೂರ್ ಅವರಿಗೆ ನೆಕ್ಸ್ಟ್ ಲೆವೆಲ್ ಸಪೋರ್ಟ್ ಮಾಡಿದ್ದಾರೆ. ಹಳ್ಳಿಕಾರ್ ಒಂದು ಫೇಮಸ್ ಆಗಿದಾರಲ್ಲ, ಅದರ ಮೂಲಕ ಒಂದು ರೀತಿಯಲ್ಲಿ ಪ್ರಮೋಷನ್ ಅನ್ನ ಮಾಡಿರ್ತಾರೆ. ಪ್ರತಾಪ್ ಅವ್ರಿಗೂ ಕೂಡ ಅಷ್ಟೇನೆ, ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಬಹಳಷ್ಟು ಟ್ರೆಂಡ್ ಕ್ರಿಯೇಟ್ ಆಗಿತ್ತು. ಸೊ ಈ ರೀತಿಯ ಒಂದು ಬದಲಾವಣೆಗಳು ಇಲ್ಲಿಯ ತನಕ ಒಂದು ಅಪ್ಡೇಟ್ ಲಭ್ಯ ಆಗಿದೆ. 11 ಗಂಟೆಗೆ ವೋಟಿಂಗ್ ಕ್ಲೋಸ್ ಆಯ್ತಲ್ಲ, ಅದರ ಪ್ರಕಾರ ಈಗ 12 ಗಂಟೆ. ಸೊ ಅದರ ಪ್ರಕಾರ ಒಂದು ರೀತಿಯಲ್ಲಿ ಟ್ರೆಂಡ್ ಕ್ರಿಯೇಟ್ ಆಗಿದೆ ಅಂತ ಒಂದು ಸ್ಕ್ರೀನ್ ಶಾಟ್ ಅನ್ನ ನೀವು ಇಲ್ಲಿ ನೋಡ್ತಾ ಇರಬಹುದು. ಬಹಳಷ್ಟು ರೀತಿಯಲ್ಲಿ ಸಪೋರ್ಟ್ ಕೂಡ ಸಿಗ್ತಿದೆ. ನಿಮ್ಗೆ ಏನ್ ಅನ್ಸುತ್ತೆ ಇದ್ರ ಬಗ್ಗೆ ತಪ್ಪದೆ ಕಮೆಂಟ್ ಮಾಡಿ ತಿಳಿಸಿ. ಯಾರು ವಿನ್ನರ್ ಆಗಬೇಕು ಎಂಬುದನ್ನು ಕೂಡ ತಪ್ಪದೆ ಕಮೆಂಟ್ ಮಾಡಿ.